ಇಪ್ಪತ್ತಾರನೇ ತಾರೀಕು ಅರಸೀಕೆರೆ ನಗರದಲ್ಲಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಅವರ ಸಚಿವ ಸಚಿವ ಸಂಪುಟದ ಸಹೋದ್ಯೋಗಿಗಳ ಜೊತೆಯಲ್ಲಿ ಏನು ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆಗಳನ್ನು ನೆರವೇರಿಸ್ತಕ್ಕಂಥ ಕಾರ್ಯಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಆಗಮಿಸ್ತಾ ಇದ್ದಾರೆ. ಅದಕ್ಕೆ ನಾವು ಒಂದು ಬೃಹತ್ ಪ್ರಮಾಣದ ವೇದಿಕೆಯನ್ನು ಸಿದ್ಧಪಡಿಸಿದ್ದೇವೆ. ಕೆಲಸಗಳನ್ನು ಮಾಡಿಕೊಟ್ಟಂಥವ್ರಿಗೆ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಕ್ಕಂಥ ದೃಷ್ಟಿಯಿಂದ ಎಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಮ ಮಾಧ್ಯಮಗಳಲ್ಲೇ ನಾವೇನೇ ಕೆಲಸ ಮಾಡಿದ್ರು ಸರ್ಕಾರದಲ್ಲಿ ಹಣ ಇಲ್ಲ, ಎಲ್ಲೂ ಅಭಿವೃದ್ಧಿ ಕೆಲಸಗಳಾಗ್ತಾ ಇಲ್ಲ ಅಂತಕ್ಕಂಥ ಒಂದು ಕೂಗು ಹೇಳ್ತಾ ಇದೆ. ಅದಕ್ಕೆ ಪ್ರತ್ಯುತ್ತರವನ್ನು ಈ ಸಮಾವೇಶದ ಮುಖಾಂತರ ಈ ನಾಡಿನ ಜನತೆಗೆ ಎಲ್ಲ ಕಡೆ ನಾವು ತಿಳಿಸ್ಬೇಕಾಗುತ್ತೆ. ಕೆಲಸ ಮಾಡಿಸ್ಕೊಂಡರು ಮೌನ ತಗೋಬಿಟ್ರೆ ಆಗೋದಿಲ್ಲ. ಕೆಲವು ಜನ ಶಾಸಕರು ಅದೇ ಯಾವ ಉದ್ದೇಶದಿಂದ ಹೇಳ್ತಾರೋ ನನಗೆ ಗೊತ್ತಿಲ್ಲ. ನಮಗೆ ಈ ಎರಡು ವರ್ಷಗಳ ಅವಧಿನಲ್ಲಿ ಇಂಜಿನಿಯರಿಂಗ್ ಕಾಲೇಜನ್ನು ಪೂರ್ಣ ಪ್ರಮಾಣದಲ್ಲಿ ಮುಕ್ತಾಯಗೊಳಿಸಿ ಈ ಸಾರಿ ಕೇಂದ್ರ ಸರ್ಕಾರದ ಕೇಂದ್ರ ಸರ್ಕಾರ ಅದಕ್ಕೆ ಪ್ರಾರಂಭ ಮಾಡಲಿಕ್ಕೆ ಅನುಮತಿ ಕೊಡ್ತಕ್ಕಂಥದ್ದು ಪಡೆದು ಕಾಮಗಾರಿಯನ್ನು ಮುಗಿಸಿ ಇವತ್ತು ಲೋಕಾರ್ಪಣೆಯನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ಪಾಲಿಟೆಕ್ನಿಕ್ ಕಾಲೇಜ್ ಅದನ್ನು ಮಾಡ್ತಾ ಇದ್ದೀವಿ. ಕೋರ್ಟು ಇವತ್ತೇ ಪ್ರಾರಂಭ ಮಾಡಲಿಕ್ಕೋಸ್ಕರನೇ ನಾವು ಶನಿವಾರ ನ್ಯಾಯಾಧೀಶರಿಗೆ ಎಲ್ಲರಿಗೂ ಅನುವಾಗ್ಲಿಂತ ನಾವು ಇಪ್ಪತ್ತಾರಕ್ಕೆ ಫಿಕ್ಸ್ ಮಾಡ್ದೋ. ಅಷ್ಟೊತ್ತಿಗೆ ಚೀಫ್ ಜಸ್ಟಿಸ್ ಚೇಂಜ್ ಆದ್ದರಿಂದ ಅವರು ಹೊಸದಾಗಿ ಈಗ ಬಂದಿರತಕ್ಕಂಥ ಅವರ ಅನುಮತಿಯನ್ನು ಪಡೆದೇ ಮಾಡಬೇಕಾಗಿರ್ತಕ್ಕಂಥ ಕಾನೂನು ಇರೋದ್ರಿಂದ ಅವರು ಆ ಕೋರ್ಟನ್ನು ನಾವು ಇವತ್ತು ಈ ಸಾರಿ ಪ್ರಾರಂಭ ಮಾಡ್ತಾ ಇಲ್ಲ. ಇನ್ನೊಂದು ದಿವಸ ವಿಶೇಷವಾಗಿ ಆ ಕೋರ್ಟನ್ನು ಉದ್ಘಾಟನೆ ಮಾಡ್ತೀವಿ. ಒಂದು ನ್ಯಾಯಾಲಯ ಜಿಲ್ಲಾ ಮಟ್ಟಕ್ಕಿಂತಲೂ ಉನ್ನತೀಕರಣವಾಗಿ ಬಂದಿದೆ. ಇನ್ನು ಬೇಕಾದಷ್ಟು ಸುಮಾರು ನಾವೆಲ್ಲ ಪಟ್ಟಿ ಕೊಡ್ತೇವೆ. ಅವತ್ತು ಎಲ್ಲ ಕಾಮಗಾರಿಗಳನ್ನು ಶಂಕುಸ್ಥಾಪನೆ ಮಾಡ್ತಾ ಇದ್ದೀವಿ. ಅತಿ ಅವಶ್ಯಕವಾಗಿ ನಮ್ಮ ನಗರಸಭೆಗೆ ಬೇಕಾಗಿದ್ದಂಥ ಜನಗಳ ಬೇಡಿಕೆ ಇದ್ದಂಥ ಒಂದು ಒಂದು ಸರ್ಕಾರಿ ಈಜುಕೊಳವನ್ನು ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಒಂದು ಇಂಡೋರ್ ಸ್ಟೇಡಿಯಂ ಅರಸೀಕೆರೆ ನಗರಕ್ಕೂ ಭಾಳ ಜನ ವಿದ್ಯಾರ್ಥಿಗಳು, ನಾಗರಿಕರು ಕೇಳಿದ ಪ್ರಯುಕ್ತ ಇಂಡೋರ್ ಸ್ಟೇಡಿಯಮನ್ನು ಒಂದು ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಇದ್ದೀವಿ. ಎತ್ತಿನೊಳೆ ಇಂದ ನಾವೇನು ನೀರನ್ನು ಹರಿಸಿ ಜನಗಳಿಗೆ ಕುಡಿಲಿಕ್ಕೆ ಮತ್ತು ಕೆರೆಗಳನ್ನು ತುಂಬಿಸ್ಲಿಕ್ಕೆ ಒಂದು ವ್ಯವಸ್ಥೆ ಇತ್ತು.
ಒಂದು ಹೋರಾಟ ನಡೀತಾ ಇತ್ತು, ಅದನ್ನು ಅನುಮೋದನೆ ಆಗಿದೆ, ಅದನ್ನು ಸಹ ಶಂಕುಸ್ಥಾಪನೆ ಆಗ್ತಾರೆ. ನಮ್ಮ ಅರಸೀಕೆರೆ ಗಂಡಸಿ ಹೋಬಳಿಯ ಬಹುಭಾಗ ಕಾವೇರಿ ಬೇಸಿನಿ ಸೇರಿದೆ. ಇನ್ನು ಈ ಭಾಗ ನಾವು ಕೂತಿರ್ತಕ್ಕಂಥ ಭಾಗವೂ ಸೇರಿ ಬಹುಭಾಗ ಕೃಷ್ಣಾ ಬೇಸಿನಿ ಸೇರಿದೆ. ಈ ಎರಡು ಬೇಷನ್ಗಳ ಇದರಲ್ಲಿ ನಮಗೆ ತೊಂದರೆ ಇತ್ತು. ಗಂಡಸಿ ಹೋಬಳಿಯ ಭಾಗಕ್ಕೆ ಹೇಮಾವತಿ ನದಿಯಿಂದ ನೀರನ್ನು ಕೊಡ್ತಕ್ಕಂಥದ್ದಕ್ಕೂ ಮಂಜೂರಾತಿಯಾಗಿದೆ. ಈ ಕೆಲಸವನ್ನು ನಾವು ಮಾಡ್ತಾಯಿದ್ವಿ. ಆಮೇಲೆ ರೋಡ್ಗಳು ಸುಮಾರು ಪ್ರಗತಿ ಪಥ ಅಂತ ಆರ್ ಡಿ ಪಿನಲ್ಲಿ ಒಂದು ರಸ್ತೆ ಕಾ ರಸ್ತೆ ಕಾರ್ಯಕ್ರಮ ಬಂದಿದೆ. ಅದರಲ್ಲಿ ಮೂವತ್ತು ಐದು ಕೋಟಿ ರೂಪಾಯಿಗಳ ಅಂದಾಜಿನಲ್ಲಿ ಒಂದು ಕಾಮಗಾರಿಗೆ ಶಿಲಾನ್ಯಾಸನ ಮಾಡ್ತಾ ಇದ್ದೀವಿ. ಆರ್ ಡಿ ಪಿ ಆರ್ನಿಂದ ವಿಶೇಷ ಅನುದಾನದಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ಕೋಟಿ ಹಣ ಬಂದಿದೆ. ಎಲ್ಲವಕ್ಕೂ ಶಂಕುಸ್ಥಾಪನೆ ಆಗ್ತಾ ಇದೆ. ಐನೂರೈವತ್ತು ಕೋಟಿಗೂ ಅಧಿಕ ಅಂತ ನಾನು ಇನ್ನೂ ಭಾವಿಸ್ಕೊಂಡಿದ್ದೀನಿ. ಆಮೇಲೆ ಕಾರ್ಮಿಕರ ವಸತಿ ನಿಲಯ, ಕಾರ್ಮಿಕರಿಗೋಸ್ಕರ ಮಕ್ಕಳಿಗೋಸ್ಕರ ಒಂದು ವಸತಿ ಶಾಲೆಯನ್ನು ಗೀಜಿಹಳ್ಳಿ ಹತ್ರ ಶಂಕುಸ್ಥಾಪನೆ ಆಗ್ತಾಯಿದ್ವಿ. ಬಹುಶಃ ಈ ರಾಜ್ಯದಲ್ಲಿ ಮೊದಲು ಅಂತ ಕಾಣುತ್ತದೆ. ನಾನು ಇನ್ನೂ ಕೊಟ್ಟಿರ್ಬೇಕು ಬೇರೆ ಬೇರೆಯವ್ರಿಗೆ. ಗೀಜಿಹಳ್ಳಿ ಹತ್ರ ನಾವು ಜಲ್ದಿ ಭೂಮಿ ಕೊಟ್ಟು ಭೂಮಿ ಕೊಟ್ಟದ್ರಿಂದ ಅವ್ರು ನಮಗೆ ಮಂಜೂರಾತಿ ಜಲ್ದಿ ಕೊಟ್ಟರು. ನಾಳೆ ಅವರು ಬರ್ತಾ ಇದ್ದಾರೆ ಮಿನಿಸ್ಟ್ರು, ಶಂಕುಸ್ಥಾಪನೆ. ಇದೊಂದು ವಿಶೇಷವಾದ ಕಾರ್ಯಕ್ರಮ. ಯಾವ ಕಾರ್ಮಿಕರ ಮಕ್ಕಳು ಭಾಳ ಸಂಕಷ್ಟದಿಂದ ಓದ್ತಾಯಿದ್ರು, ಆ ಮಕ್ಕಳಿಗೆ ಪೂರ್ಣ ಪ್ರಮಾಣದಲ್ಲಿ ವಸತಿ ಶಾಲೆಯ ಒಂದು ವಿದ್ಯಾಭ್ಯಾಸವನ್ನು ಈಗ ಮೊರಾರ್ಜಿ ದೇಸಾಯಿ ಶಾಲೆ ಆಗಿದೆ, ಆ ರೀತಿ ಒಂದು ವಿದ್ಯಾಭ್ಯಾಸವನ್ನು ಅವ್ರಿಗೆ ಕೊಡಬೇಕು ಅಂತಕ್ಕಂಥ ಒಂದು ಪೂರ್ಣ ಪ್ರಮಾಣದ ಒಂದು ನಿರ್ಣಯನ ಸಂತೋಷ್ ಲಾಡ್ ಅವರು ತಗೊಂಡಿದ್ದಾರೆ. ಅದು ನಿಜವಾಗ್ಲೂ ಶ್ಲಾಘನೀಯ. ಎಲ್ಲೆಲ್ಲೋ ಏನೇನೋ ಅದು ಕೊಡ್ತೀವಿ ಇದು ಕೊಡ್ತೀವಿ ಸುತ್ತಿಗೆ ಕೊಡ್ತೀವಿ ಉಳಿ ಕೊಡ್ತೀವಿ ಅನ್ನೋದಲ್ಲ, ಇದು ಇಂಥ ಕೆಲಸ ಮಾಡಬೇಕು, ಇದಕ್ಕೆ ಕೊಟ್ಟಿದ್ದಾರೆ. ಇನ್ನೂ ಎಲ್ಲ ಇಲಾಖೆ ಪಟ್ಟಿನೂ ನಾವು ಕೊಡ್ತೀವಿ, ಇನ್ನೂ ಭಾಳಷ್ಟು ಇದೆ. ಆಮೇಲೆ ವಿಶೇಷವಾಗಿ ವಿದ್ಯುತ್ ಶಕ್ತಿ ಐವತ್ತು ಮೆಗಾವಾಟು ಅರಸೀಕೆರೆಗೆ ಬರ್ತಕ್ಕಂಥ ಮತ್ತು ಅದನ್ನು ವಿತರಣೆ ಮಾಡ್ತಕ್ಕಂಥ ನಮ್ಮ ಅರಸೀಕೆರೆಗೆ ಬೇಕಾಗಿರ್ತಕ್ಕಂಥ ಬೇಡಿಕೆ ತೊಂಬತ್ತೈದರಿಂದ ತೊಂಬತ್ತರಿಂದ ತೊಂಬತ್ತೈದು ಮೆಗಾವಾಟ್ ಬೇಕು. ಪಂಪ್ ಸೆಟ್ಗಳಿಗೆ ಶಟ್ ಡೌನ್ ಮಾಡ್ತಾರೆ, ನಾಲ್ಕು ಗಂಟೆ ಮೂರು ಗಂಟೆ ಕೊಡ್ತಾರೆ. ಇನ್ನು ಕರೆಂಟನ್ನೇ ತೆಗೆದು ಒಂದೊಂದು ಏರಿಯಾಕ್ಕೆ ಅರ್ಧಂಬರ್ಧ ಕಂಟ್ರಾ ಇದನ್ನು ಕೊಡ್ತಾ ಇದ್ದಾರೆ ಕಾ ಇದು ವಿದ್ಯುತ್ ಶಕ್ತಿನ. ಈ ವಿದ್ಯುತ್ ಶಕ್ತಿ ಸಂಪೂರ್ಣವಾಗಿ ನಮ್ಮ ಅರಸೀಕೆರೆಗೆ ಆಗಬೇಕಾದ್ರೆ ನಾವು ಏನು ಮಾಡಬೇಕು ಅಂತಕ್ಕಂಥ ಕೆ ಜೆ ಜಾರ್ಜ್ ಅವರ ನೇತೃತ್ವದಲ್ಲಿ ಒಂದು ಸಭೆ ನಡೀತು. ನಾವು ಹೋಗಿದ್ವಿ. ಆವಾಗ ಅವರು ಇದನ್ನು ಇಲ್ಲಿಗೆ ಬಂದಿದ್ದರು, ಹೋದ ಸಾರಿ ಇಲ್ಲಿಗೆ ಬಂದಿದ್ದರು ಅವ್ರು. ನಾನೇ ಇಲ್ಲ ಬರಲೇಬೇಕು ನೀವು ಅಲ್ಲಿ ಆ ಸಭೆಯಲ್ಲಿ ಹೇಳಿದೆ, ಅದ್ರ ತಕ್ಕನಾಗಿ ಅವ್ರು ಬಂದು ಇನ್ನು ನಲವತ್ತೈದರಿಂದ ಐವತ್ತು ಮೆಗಾವಾಟ್ ವಿದ್ಯುತ್ತನ್ನು ನಿಮಗೆ ಅರಸೀಕೆರೆ ಕೊಡದೇ ಇದ್ದರೆ ನೀವು ಸಾರ್ವಜನಿಕವಾಗಿ ಕೊಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಸೋಲಾರ್ನಿಂದ ಕುಸುಮ ಬಿ ಸಿ ಅನ್ನು ಪ್ರಾರಂಭ ಮಾಡಿ ಭೂಮಿ ಕೊಡಿ, ಸರ್ಕಾರಿ ಭೂಮಿನ, ನಾವು ವಿದ್ಯುತ್ ಶಕ್ತಿಯನ್ನು ಸರ್ಪ್ರೈ ಸರ್ಪ್ರೈಸ್ ಮಾಡಿ ಬೆಳಿಗ್ಗೆ ಎಂಟರಿಂದ ಸಂಜೆ ನಾಲ್ಕೈದು ಗಂಟೆವರೆಗೂ ಪಂಪ್ ಸೆಟ್ಗಳಿಗೆ ಯಾವುದೇ ಕಾರಣಕ್ಕೆ ಅವರಿಗೆ ತೊಂದರೆ ಇಲ್ದಂಗೆ ಪೂರ್ಣ ಪ್ರಮಾಣದಲ್ಲಿ ವಿದ್ಯುತ್ತನ್ನು ಕೊಡೋಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಾಂದರೆ ಯಾವುದೇ ಕಾರಣದಿಂದ ಪಂಪ್ ಸೆಟ್ಗಳಿಗೆ ಕರೆಂಟ್ ಕೊಡೋಕ್ಕಾಗಲ್ಲ, ಇದು ಮಾಡಲೇಬೇಕು ಅಂತಕ್ಕಂಥದ್ದು ವಾದ ವಿವಾದ ನಡೆದು ಈಗ ಸುಮಾರು ಒಂದು ಇನ್ನೂರೈವತ್ತು ಕೋಟಿ ರೂಪಾಯಿ ಹಣದಲ್ಲಿ ಆ ಯೋಜನೆಯನ್ನು ಶಂಕುಸ್ಥಾಪನೆ ಮಾಡ್ತಾಯಿದ್ದಾರೆ. ಆಮೇಲೆ ಅದು ಡಿಸ್ಟ್ರಿಬ್ಯೂಷನ್ ಈಗ ಏನಾಗುತ್ತೆ, ಸೋಲಾರ್ನಲ್ಲಿ ಅದನ್ನು ಶೇಖರಣೆ ಮಾಡಿ ಡಿಸ್ಟ್ರಿಬ್ಯೂಷನ್ ಮಾಡಬೇಕಲ್ಲ ಲೈನ್, ಅದಕ್ಕೆ ಸಬ್ಸ್ಟೇಷನ್ಸ್ ನಾಲ್ಕು ಸಬ್ಸ್ಟೇಷನ್ನ ಮಂಜೂರು ಮಾಡಿದ್ದಾರೆ. ಕಣಕಟ್ಟೆ ಹತ್ರ, ಸಾತನಗೆರೆ ಹತ್ರ, ಒಂದು ಅಗ್ಗುಂದದ ಹತ್ರ ಎಲ್ಲ ಮುಗಿಯೋ ಸ್ಟೇಜಿಗೆ ಬಂದಿದೆ. ಇನ್ನೊಂದು ಬಾಗೇಶ್ಪುರ, ಹಾರ್ನಹಳ್ಳಿ. ಇವು ಇಲ್ದೆಲ್ಲೇ ಇದ್ದರೆ ನಾವು ಕರೆಂಟಲ್ಲಿ ಉತ್ಪತ್ತಿ ಆಗಿಬಿಡುತ್ತೆ, ಅದನ್ನು ತಗೊಂಡೋಗಿ ರೈತ್ರಿಗೆ ಕೊಡಬೇಕಲ್ಲ. ಕೊಡಬೇಕು ಅಂದರೆ ಸುಮ್ಮನೆ ಇಲ್ಲಿ ಕೂತ್ಕೊಂಡು ಕ ವಿದ್ಯುತ್ ಶಕ್ತಿಯವ್ರ ಬೈಕಿಗೆ ಕೂತ್ಕೊಂಡ್ರೆ ಅವ್ರು ಏನು ಮಾಡ್ತಾರೆ ಪಾಪ. ಅದಕ್ಕೆ ಕರೆಕ್ಟಾಗಿ ನಾವು ಲೈನು ಲೀಡಪ್ ಮಾಡಿ ಆ ಲೋಡನ್ನು ಎಳೆದು ತೊಗೊಂಡೋಗಿ ರೈತರ ಇದಕ್ಕೆ ಕೊಡೋವಂಥ ಇದನ್ನು ಸೃಷ್ಟಿ ಆಗ್ಬೇಕು. ಅದಕ್ಕೆಲ್ಲ ಸುಮಾರು ಒಂದು ಇಪ್ಪತ್ತು ಕೋಟಿ ಹತ್ತತ್ರ ಹಣನ ಈಗ ಶಂಕುಸ್ಥಾಪನೆ ಆಗ್ತಾಯಿದೆ. ಒಟ್ಟು ಎಲೆಕ್ಟ್ರಿಸಿಟಿನಲ್ಲೇ ಬಹುಶಃ ಇನ್ನೂರೈವತ್ತು ಕೋಟಿಗೂ ಅಧಿಕ ಇದನ್ನು ಹಾಕ್ ನಾನು ಭಾಳಷ್ಟು ಮರ್ತಿದ್ದೀನಿ. ಇಂಜಿನಿಯರಿಂಗ್ ಕಾಲೇಜು ಹಾಸನದಲ್ಲೇ ಒಂದಿತ್ತು, ಮತ್ತೆ ಎಂಟು ಕಿಲೋಮೀಟ್ರಿಗೆ ತೊಗೊಂಡೋದ್ರು ಮೊಸಳೆ ಹೊಸಳ್ಳಿಗೆ. ನಾನು ಯಾರಿಗೂ ದೋಷ ಕೊಡೋಲ್ಲ. ಆಗ ಮು ಆದ್ರೂ ದುಡ್ಡು ಪೂರ್ಣ ಪ್ರಮಾಣದಲ್ಲಿ ಕೊಟ್ಟು ಸಿದ್ದರಾಮಣ್ಣ ಆ ಕೆಲಸ ಮುಗಿಯೋಕ್ಕೆ. ಇಲ್ಲೊಬ್ರು ಸ್ಟೇ ತೊಂದರು, ಅದಕ್ಕೆ ಯಾರೋ ಪುಣ್ಯ ಆತ್ಮರು ಸ್ಟೇ ತರಿಸಿರು. ಸ್ಟೇ ತರಿಸಿ ಭಾಳ ಕೋರ್ಟ್ ಮಾಡಿ ಸುಪ್ರೀಂ ಕೋರ್ಟ್ಗೆ ತೀರ್ಮಾನ ಆಯ್ತು, ಕಟ್ಬೋದು ಸು ಕಟ್ಬೋದು ಆ ಜಾಗ ದನ ಮೇಯಕ್ಕೆ ಯೋಗ್ಯವಲ್ಲ, ಅದು ಕಟ್ಟಡ ಕಟ್ಬೋದು ಅಂತ ಸುಪ್ರೀಂ ಕೋರ್ಟ್ವರೆಗೂ ಹೋಯ್ತು. ಆಮೇಲೆ ನಮ್ಮದು ಬಸ್ ಸ್ಟ್ಯಾಂಡು ಯಾರೇ ಒಂದು ನಮ್ಮದು ಭಾಳ ಹೈವೇ ಇದೆ, ಶಿವಮೊಗ್ಗ ಕಾರವಾರ ಹೈವೇ, ಬೆಂಗಳೂರು ಶಿವಮೊಗ್ಗ, ಮೈಸೂರು ಎಲ್ಲ ಅರಸೀಕೆರೆ ಮೇಲೆ ಬಂದು ಎಂಟ್ರಿ ತಗೊಂಡೋಗ್ಬೇಕು. ಆ ಬಸ್ಗಳು ನಿಲ್ಲಕ್ಕೆ ಆಗ್ತಿಲ್ಲ. ನಮ್ಮ ಲೋಕಲ್ ಬಸ್ಸು ಹತ್ತು ಹನ್ನೆರಡು ನಿಂತ್ಕೊಂಬಿಟ್ರೆ ಈ ಹೈವೇ ಬಸ್ಗಳಿಗೆ ತೊಂದರೆ. ನನಗೆ ಕರ್ಕೊಂಡೋಗಿ ತೋರಿಸೋರು, ಎಂಟ್ರಿ ತಗೊಳಕ್ಕೂ ಕಷ್ಟ ಇದೆ ಸರ್. ಅದನ್ನು ಅದಕ್ಕೆ ರಾಮಲಿಂಗಾರೆಡ್ಡಿ ಅವ್ರನ್ನ ಕರ್ಕೊಂಬಂದೆ ನಾನು. ಅಲ್ಲಿ ಪಕ್ಕ ಪಶುಸಂಗೋಪನಾ ಇಲಾಖೆ ಜಾಗ ಇತ್ತು. ಆ ಜಾಗವನ್ನು ಬಿಡಿಸಿ ಅವ್ರಿಗೊಂದು ಕಟ್ಟಡ ಕಟ್ಟಿಸಿಕೊಟ್ಟೆ ತಾಲೂಕು ಆಫೀಸ್ ಹತ್ರ. ಅದನ್ನು ಬಸ್ ಸ್ಟ್ಯಾಂಡಿಗೆ ತಗೊಂಡಿದ್ವಿ. ಈಗ ಇದು ಅದು ಎರಡೂ ಸೇರಿ ಒಂದು ನೂತನ ಬಸ್ ಸ್ಟ್ಯಾಂಡನ್ನು ನಿರ್ಮಾಣ ಮಾಡ್ತಾಯಿದ್ದಾರೆ ಹೊಸದಾಗಿ. ಅದಕ್ಕೂ ಒಂದು ಇಪ್ಪತ್ತೈದು ಕೋಟಿ ಮಂಜೂರು ಮಾಡಿದ್ದಾರೆ. ಮುಂದೆ ಇನ್ನೂ ಎಷ್ಟು ಕೋಟಿ ಆಗುತ್ತೋ ಗೊತ್ತಿಲ್ಲ, ಅದಕ್ಕೂ ಅವರು ಹಣ ಕೊಡಬೇಕಾಗುತ್ತೆ. ಈಗಂತೂ ಶಂಕುಸ್ಥಾಪನೆ ಆಗ್ತಾಯಿದ್ವಿ, ಅದೊಂದನ್ನು ಮಾಡಿಕೊಡ್ತೀವಿ.
ರೈಲು ಕರ್ನಾಟಕದಲ್ಲೇ ಎಲ್ಲೂ ಇಲ್ಲ ಈ ಥರ.
ಇಲ್ಲ, ನಮ್ಮ ಅರಸೀಕೆರೆ ಹಂಗೆ railway station to bus stand, ನಾನು ಬಸ್ ಸ್ಟ್ಯಾಂಡ್ ಎಲ್ಲೋ ದೂರಕ್ಕೆ ತಗೊಂಡೋಗೋಣ ಅಂತ ನೋಡಿದೆ, ಜನ ಒಪ್ಪಲಿಲ್ಲ.
ಎರಡು
ಭಾಳ ಜನ ವಿರೋಧ ಮಾಡಿ ನನಗೆ ಮನೆಗೆ ಫೋನ್ ಮಾಡಿದ್ರು, ಬ್ಯಾಡಿ ಮತ್ತೆ ಇಪ್ಪತ್ತೈದು ಮೂವತ್ತು ಬಸ್ಗೆ ಹೋಗಕ್ಕೆ ನಾವು ಆಟೋ ಬಾಡಿಗೆ ಕೊಡೋಕ್ಕಾಗಲ್ಲ, ನಾವು ರೈಲ್ವೆ ಸ್ಟೇಷನ್ ಇಳಿದ್ರೆ ಬಸ್ ಸ್ಟ್ಯಾಂಡಿಗೆ ಬರ್ತೀವಿ, ಬಸ್ ಸ್ಟ್ಯಾಂಡ್ ಇಳಿದ್ರೆ ರೈಲ್ವೆ ಸ್ಟೇಷನ್ಗೆ ಹೋಗ್ತೀವಿ, ಹ್ಞೂ ಮೆಜೆಸ್ಟಿಕ್ ಥರ ಹ್ಞೂ ನೂರಡಿ ಡಿಸ್ಟೆನ್ಸಲ್ಲಿದ್ದೀವಿ ಬ್ಯಾಡಿಂದರು.
ನೂರು ಅಡಿ ಅಷ್ಟೆ.
ಅದಕ್ಕೆ ನಾವು ಪಶುಸಂಗೋಪನಾ ಇಲಾಖೆ ತಗೊಂಡು ಅದು ಒಂದು ಅತ್ಯಾಧುನಿಕವಾದಂಥ ಬಸ್ ಸ್ಟ್ಯಾಂಡನ್ನು ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ಮಾಡಿದ್ದೇವೆ.